Hi, welcome back to my channel. ನಾನು ಅಶು. ನಿನ್ನೆ ಸಾಕಷ್ಟು ಜನರದು ಕಾಲ್ನ ರಿಸೀವ್ ಮಾಡೋಕ್ಕಾಗಿಲ್ಲ, ಹಾಗೆ ಕೆಲವೊಂದು ಮೆಸೇಜ್ಗಳಿಗೂ ರಿಪ್ಲೈ ಮಾಡೋಕ್ಕಾಗಿಲ್ಲ. ಕಾರಣ ಒಂದು 2 ದಿನದಿಂದ ಆರ್ಡರ್ಸ್ ಜಾಸ್ತಿನೇ ಆಗಿರೋದ್ರಿಂದ ನಾವು ಕೊರಿಯರ್ ಮಾಡಬೇಕಾಗಿತ್ತು. ಅದರಿಂದ ನಾವು ಸಂಜೆ ಮೇಲೆ ಕಾಲ್ನ ರಿಸೀವ್ ಮಾಡಿದ್ವಿ. ಯಾರೆಲ್ಲರಿಗೂ ಕಾಲ್ ರಿಸೀವ್ ಮಾಡೋಕ್ಕಾಗಲ್ಲ ಅಥವಾ ಮೆಸೇಜ್ಗೆ ಬೇಗ ರಿಪ್ಲೈ ಮಾಡೋಕ್ಕಾಗಲ್ಲ, ಬೇಜಾರಾಗಬೇಡಿ. ಖಂಡಿತವಾಗ್ಲೂ ನಾವು ಎಲ್ಲ ಮುಗಿಸಿ ಕಾಲ್ಗೆ ರಿಪ್ಲೈ ಮಾಡೇ ಮಾಡ್ತೀವಿ. ಇನ್ನು ಆರ್ಡರ್ಸ್ಗಳು ತುಂಬ ಬಂದಿದ್ದರಿಂದ ಪ್ಯಾಕಿಂಗ್ಗಳೆಲ್ಲ ಮಾಡಿಟ್ಟು ಅದಾದಮೇಲೆ ಮತ್ತೆ ಬ್ಯೂಟಿ ಸೀಕ್ರೆಟ್ ಆಯಿಲ್ದು ನಮಗೆ ಆರ್ಡರ್ಸ್ ಜಾಸ್ತಿನೇ ಬರ್ತಿತ್ತು. ಅದಕ್ಕೆ ಅದನ್ನು ಮಾಡಿಬಿಡುವ ಅಂತ ಆ ಕೆಲಸದಲ್ಲಿ ಅದನ್ನು ಕೂಡ ಮಾಡ್ತಾಯಿದ್ದೆ. ಇವತ್ತು ನಾನು 5 ಲೀಟ್ರಿಗೆ ಮಾಡ್ತಾಯಿದ್ದೀನಿ, ನೀವು ನೋಡ್ತಾ ಇರ್ಬೋದು. ಅದನ್ನು ಕೂಡ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ತಾ ಈ ವಿಡಿಯೋನ ಮಾಡೋಣ ಅಂತ ಮಾಡಿದೆ. ಅಂದರೆ ಈಗ ಬ್ಯೂಟಿ ಸೀಕ್ರೆಟ್ ಆಯಿಲಲ್ಲಿ ಏನು ನಮಗೆ ಬೆನಿಫಿಟ್ಸ್ ಇದೆ ಅಂತ ಅಂದರೆ, ಬೇಗ ಅಂದರೆ ಬೇಗ 7 ಡೇಸ್ ಅಷ್ಟರಲ್ಲೇ ನಮಗೆ ಗ್ಲೋ ತುಂಬ ಚೆನ್ನಾಗಿ ಗೊತ್ತಾಗುತ್ತೆ. ನನ್ನೊಬ್ಳಿಗೆ ಅಂತ ಅಲ್ಲ, ನಮ್ಮ ಹತ್ರ ತೊಗೊಂಡಿರೋ ಕಸ್ಟಮರ್ಗೂ ಕೂಡ ಅವರು ಅದೇ ರೀತಿ ಹೇಳ್ತಾ ಇದ್ದಾರೆ. ನಿಜವಾಗ್ಲೂ ನನಗಿಷ್ಟು ಗ್ಲೋ ಕೊಡುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ತುಂಬ ಅಂದರೆ ತುಂಬ ಇಷ್ಟ ಆಯಿತು. ತುಂಬ ಜನ ಕೇಳ್ತಾ ಇದ್ದಾರೆ, ಏನಿದು ಇಷ್ಟು ಗ್ಲೋ ಬಂದಿದೆಯಲ್ಲ, ಏನು ಕಾರಣ, ಏನು ಮಾಡ್ತಾ ಇದೆಯಾ, ಅದು ಹೆಂಗೆ ಸಾಧ್ಯ ಹೇಳು ಅಂತ ಹಿಂಗೆ ಕೇಳ್ತಾ ಇದ್ದಾರೆ ಅಂತ ಹೇಳ್ತಾಯಿದ್ರು. ಖುಷ್ಬು ಮ್ಯಾಮ್ ಅವ್ರಿಗೆ ನಾವು ಒಂದು ಎಷ್ಟೇ thanks ಹೇಳಿದ್ರು ಸಾಕಾಗಲ್ಲ. ಅವರು ಒಂದು ತೋರಿಸ್ಕೊಟ್ಟಿದ್ದ ಒಂದು ಇದು ಆಯಿಲು, ನಾವು ಅದನ್ನು ಪ್ರತಿಯೊಬ್ಬರು ಚಾನಲಲ್ಲೂ ಆಗಿರ್ಬೋದು ತುಂಬ ಒಂದಷ್ಟು ಜನ ತುಂಬ ಅದೊಂದು ಇಷ್ಟಪಟ್ಟು ಮಾಡಿದ್ದಾರೆ. ಅಂದರೆ ಕೆಲವ್ರಿಗೆ ಯಾವ ರೀತಿ ಆಗುತ್ತೆ ಅಂತಂದರೆ, ತೀರಾ ಸೆನ್ಸಿಟಿವ್ ಸ್ಕಿನ್ ಇದ್ದು ಅಥವಾ ಆಯಿಲಿ ಇತ್ತು ಅಂತಂದರೆ ಅವ್ರಿಗೆ ಆಗಲ್ಲ, ರ್ಯಾಷಸ್ ಆಗೋಗುತ್ತೆ. ಡ್ರೈ ಸ್ಕಿನ್ ಅವ್ರಿಗೆ ಮತ್ತು ಕಾಂಬಿನೇಷನ್ ಸ್ಕಿನ್ ಅವ್ರಿಗೆ ಯಾವುದೇ ರೀತಿ ಪ್ರಾಬ್ಲಮ್ ಆಗಲ್ಲ, ಏನೂ ಸೈಡ್ ಎಫೆಕ್ಟ್ಸ್ ಆಗಲ್ಲ. ಇನ್ನು ಕೆಲವ್ರಿಗೆ ಹಚ್ಚಿದಾಗ ಇಚ್ಚಿಂಗ್ ಆಗ್ಬೋದು, ಇಲ್ಲ ಅಂತ ಅನ್ನಲ್ಲ. ಒಂದು ಸ್ವಲ್ಪ ಟೈಮ್ ಇಚ್ಚಿಂಗ್ ಆಯಿತು, ಆಮೇಲೆ ಸರಿ ಹೋಯಿತು ಅಂತ ಅಂದರೆ ಅದು ಏನು ಅಂತಂದರೆ, ಕೆಲವು ಸಲ ಪಿಂಪಲ್ಸ್ ಆಗಿರುತ್ತೆ ನೋಡಿ, ಅಥವಾ ಏನಾದರೂ ಪಿಂಪಲ್ ಆಗಿ ನಾವು ಕಿತ್ತಾಕಿರ್ತೀವಿ, ಆ ಟೈಮಲ್ಲಿ ಆಯಿಲ್ ಕೂತಾಗ ಇಚ್ಚಿಂಗ್ ಆಗೋ ಸಾಧ್ಯತೆ ಇರುತ್ತೆ ಅಷ್ಟೇ. ನೀವು ಅದಕ್ಕೆ ಏನು ಹೆದರೋ ಅವಶ್ಯಕತೆ ಇಲ್ಲ. ಅಷ್ಟೇ ಒಂದು ಒಳ್ಳೆ ರಿಸಲ್ಟ್ ಕೊಡ್ತಾ ಇದೆ. ನಮ್ಮಲ್ಲಂತೂ ಈ ಒಂದು ಆಯಿಲ್ ತುಂಬ ಅಂದರೆ ತುಂಬ ಸೇಲ್ ಆಗ್ತಾ ಇದೆ. ಹಾಗೆ ನಲಂಗುಮಾವು ಪೌಡರ್ ಅಂತೂ ಸೀರಿಯಸ್ಲಿ ಹೇಳ್ತೀನಲ್ಲ, ಅದರಿಂದ ಎಂಥ ರಿಸಲ್ಟ್ ಇದೆ ಅಂತ ಅಂದರೆ, ಎಂಥ ಹೈಪರ್ ಪಿಗ್ಮೆಂಟೇಷನ್ ಇದ್ದರೂ ರಿಮೂವ್ ಮಾಡ್ತಾ ಇದೆ. ಜಸ್ಟ್ ನಮ್ಮ ಹತ್ರ ಈಗ ನಾವು ಇದನ್ನು ಸ್ಟಾರ್ಟ್ ಮಾಡಿ ಒಂದು 15 ಡೇಸ್ ಆಯಿತು. 1 ವೀಕ್ ಅಷ್ಟರಲ್ಲಿ ಎಲ್ಲರಿಗೂ ತುಂಬ ಇಷ್ಟ ಆಗಿ ಬುಕ್ಕಿಂಗ್ ಮೇಲೆ ಬುಕ್ಕಿಂಗ್, ಬುಕ್ಕಿಂಗ್ ಮೇಲೆ ಬುಕ್ಕಿಂಗ್ ಮಾಡ್ಕೋತಾನೆ ಇದ್ದಾರೆ. ಸೊ ಅದರಿಂದ ನಾನು ಮೊನ್ನೆ ಮಾಡಿಟ್ಟದಂಥ ನಲಂಗುಮಾವು ಪೌಡರ್ ಕೂಡ ಖಾಲಿಯಾಗಿ ನಾನು ಮತ್ತೆ ಇವತ್ತು ಅದು ಫ್ರೆಶ್ಶಾಗಿ ಮಾಡ್ತಾಯಿದ್ದೀನಿ. ನಾನೇನು ಮಾಡ್ತೀನಿ ಅಂದರೆ, ಒಂದು 40 kg, 20 kg ಈ ರೀತಿ ಮಾಡಿಕೊಂಡು ಆ ಟೈಮಿಗೆ ಖಾಲಿ ಆದಮೇಲೆ ಮತ್ತೆ ಮತ್ತೆ ಮಾಡ್ಕೋತೀನಿ. ತುಂಬ ಮಾಡಿಟ್ಕೊಳ್ಳೋಕ್ಕೂ ನನಗಿಷ್ಟ ಆಗಲ್ಲ. ಫ್ರೆಶ್ಶಾಗಿ ಮಾಡಬೇಕು, ಫ್ರೆಶ್ಶಾಗಿ ಕೊಡಬೇಕು. ಹೋಮ್ ಮೇಡ್ ಪ್ರಾಡಕ್ಟ್ ಆಗಿರೋದ್ರಿಂದ ನ್ಯಾಚುರಲ್ ಆಗಿರುತ್ತೆ, ಎಲ್ಲರಿಗೂ ಕೂಡ ಇಷ್ಟ ಆಗುತ್ತೆ.
ಸೊ ನಾನು ಅದರಿಂದ ಎಲ್ಲ ಫ್ರೆಶ್ ಆಗೇ ಮಾಡ್ತಾಯಿದ್ದೀನಿ. ಇನ್ನು ತಾಜವಾಗಿ ಅಷ್ಟೇ, ಬೀಟ್ರೂಟ್ ಆಗಿರ್ಬೋದು, ಕ್ಯಾರೆಟ್ ಆಗಿರ್ಬೋದು, ಕಿತ್ಳೆಹಣ್ಣು ಆಗಿರ್ಬೋದು, ತಾಜವಾಗೆ ತಂದು ಒಂದ್ಸಲಿ ಸಿಪ್ಪೆನೆಲ್ಲ ತೊಳೆದು ಸ್ವಲ್ಪ ನೆರಳಲ್ಲೇ ಒಣಗಾಕ್ತೀನಿ, ಬಿಸಿಲಲ್ಲಿ ಒಣಗಾಕಕ್ಕೆ ಹೋಗಲ್ಲ. ಇನ್ನು ಕ್ಯಾರೆಟ್ ಆಗಿರ್ಬೋದು ಮತ್ತು ಬೀಟ್ರೂಟ್ ಆಗಿರ್ಬೋದು, ಅದನ್ನು ಕೂಡ ಸಿಪ್ಪೆ ಎಲ್ಲ ತೆಗೆದು ಅದನ್ನು ಕೂಡ ಒಣಗಾದ್ಮೇಲೆ ನಾನು ತುರಿದು ಅದು ಕಂಪ್ಲೀಟ್ ಗರಿ ಗರಿ ಆಗೋವರೆಗೂ ಆಯಿಲ್ನ ನಾವು ಬಾಯ್ಲ್ ಮಾಡ್ಕೊಬೇಕು. ಕೆಲವೊಂದು ಸಲ ನಾವು ಎಷ್ಟೇ ಸೋದಿಸ್ಕೊಂಡ್ರೂ ಕೆಳಗಡೆ ಒಂದು ಚೂರು ಚೂರು ಗಸ್ಟ ಥರ ಇದ್ದೇ ಇರುತ್ತೆ, ಅದು ಯಾವುದೇ ರೀತಿ ಪ್ರಾಬ್ಲಮ್ ಆಗಲ್ಲ. ಗರಿ ಗರಿಯಾಗಿ ನಾವು ಮಾಡ್ಕೊಂಡಾಗ ತುಂಬ ದಿನ ಇಟ್ಕೊಬೋದು, ಒಂದು 2 ತಿಂಗಳು 3 ತಿಂಗಳು ಇಟ್ಕೊಬೋದು. ಸ್ವಲ್ಪ ಮೆತ್ತಗೆ ಬೇಯಿಸ್ಕೊಂಡಾಗ 1 ತಿಂಗಳು ಇಟ್ಕೊಬೋದು, ಯಾವುದೇ ರೀತಿ ಏನೂ ಪ್ರಾಬ್ಲಮ್ ಆಗಲ್ಲ. ಅಷ್ಟು ಚೆನ್ನಾಗಿರುತ್ತೆ ಈ ಒಂದು ಆಯಿಲು. ಈಗ ನೀವು ನೋಡ್ತಾ ಇರ್ಬೋದು, ಆಲ್ಮೋಸ್ಟ್ ಅದು ವೈಟ್ ವೈಟ್ ಕಲರ್ ಇದ್ದಿದ್ದು ಗೋಲ್ಡನ್ ಕಲರ್ ಆಗೇ ಬರುತ್ತೆ, ಮತ್ತು ಸ್ವಲ್ಪ ರೆಡ್ಡಿಶ್ ಆಗಿ ಬರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಈ ಆಯಿಲ್ ಅಂತೂ. ಇನ್ನು ತುಂಬ ಜನ ಕೇಳ್ತಾ ಇದ್ದಾರೆ, ಇದು ಇವತ್ತು ಖಾಲಿಯಾಗಿ ಮತ್ತೆ ನಾನು ನಾಳೆಗೆ ಇನ್ನೊಂದು 5 ಲೀಟ್ರು ಪ್ರಿಪೇರ್ ಮಾಡ್ತೀನಿ. ಒಟ್ಟಿಗೆ ಪ್ರಿಪೇರ್ ಮಾಡ್ಕೊಳಕ್ಕೆ ಹೋಗಲ್ಲ, ಒಂದು 60-100 ಆರ್ಡರ್ ಬಂದಿದೆ ಅಂತ ಅಂದರೆ ಈ ರೀತಿ ಪ್ರಿಪೇರ್ ಮಾಡ್ಕೊಳ್ತಾ ಹೋಗ್ತೀನಿ. ನೀವು ನಿಜವಾಗ್ಲೂ ಹೇಳ್ತೀನಲ್ಲ, ಟ್ರಸ್ಟ್ ಮೀ, ಈ ಆಯಿಲಿಂದ ಒಳ್ಳೆ ಗ್ಲೋ ಕೊಡ್ತಾ ಇದೆ, ಹಾಗೆ ಮುಖ ಬೇಗನೆ ಸ್ಟಿಫ್ ಆಗ್ತಾ ಇದೆ ಅಂತಲೂ ಹೇಳಿದ್ದಾರೆ, ಅಷ್ಟೇ ಚೆನ್ನಾಗೂ ಇದೆ. ಇನ್ನು ನಲಂಗುಮಾವು ಪೌಡರಿಂದನೂ ಕೂಡ ಆಗಿರ್ಬೋದು, ಅದರಿಂದನೂ ಪಿಗ್ಮೆಂಟೇಷನ್ ಆಗಿರ್ಬೋದು, ಬ್ಲ್ಯಾಕ್ ಮಾರ್ಕ್ ಆಗಿರ್ಬೋದು, ಎಲ್ಲ ಕೂಡ ರಿಮೂವ್ ಆಗ್ತಾ ಇದೆ. The best result ಕೊಡೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಆಯುರ್ವೇದಿಕ್ ಐಟಮ್ ಆಗಿರೋದ್ರಿಂದ ಪ್ರತಿಯೊಂದು ನ್ಯಾಚುರಲ್ ಆಗಿರುತ್ತೆ. ನ್ಯಾಚುರಲ್ ಆಗಿರೋಣ, ಆದಷ್ಟು ನ್ಯಾಚುರಲ್ ಆಗಿ ಇದ್ದಷ್ಟು ನಮ್ಮ ಒಂದು ಸ್ಕಿನ್ ತುಂಬ ಚೆನ್ನಾಗಿರುತ್ತೆ. ಈಗ ನಾವು ಎಷ್ಟು ಡಾಕ್ಟರ್ ಕೊಡ್ತಾರೆ ಅಂತ ಹೇಳಿ ನಾವು ಹಚ್ಕೊತೀವಿ, ಅದರಿಂದ ನಮಗೆ ಏನು ಬೆನಿಫಿಟ್ ಸಿಗ್ತಾ ಇದೆ, ಟ್ರಸ್ಟ್ ಮೀ. ನಿನ್ನೆ ನನಗೊಬ್ಬರು ಡಾಕ್ಟರ್ ಕಾಲ್ ಮಾಡಿ ನಮ್ಮ ಹತ್ರ ನಲಂಗುಮಾವು ಪೌಡರ್ ಆಗಿರ್ಬೋದು, face pack powder, face wash powder ಆಗಿರ್ಬೋದು, ಆಯಿಲ್ ಆಗಿರ್ಬೋದು, ಎಲ್ಲನೂ ಬುಕ್ ಮಾಡ್ಕೊಂಡಿದ್ದಾರೆ. ನನಗೆ ನಂಬೋಕ್ಕೆ ಆಗಲಿಲ್ಲ, ಡಾಕ್ಟ್ರು ನಮ್ಮ ಹತ್ರ ಬುಕ್ ಮಾಡ್ಕೊತಾ ಇದ್ದಾರಾ ಅಂತ. ತುಂಬ ಖುಷಿ. ಅವರು ಏನು ಒಂದೇ ಹೇಳ್ತಾರೆ ಅಂದರೆ, ಬೇಡದೇ ಇರೋಂಥ ಕ್ರೀಮಲ್ಲಿ ತುಂಬ ಕ್ಯಾನ್ಸರ್ ಬರುವಂಥ ಸಾಧ್ಯತೆಗಳಿರ್ತಾ ಇದೆ, ಸುಮ್ಮನೆ ಹಚ್ಚಿ ಹಚ್ಚಿ ಬಿಡ್ತಾ ಇದ್ದೀವಿ. ಬಟ್ ನಿಮ್ಮ ಒಂದು ಪ್ರಾಡಕ್ಟ್ನ ನೋಡಿ ನನಗೆ ಖುಷಿ ಆಯಿತು, ಅಷ್ಟು ಒಂದು ಐಟಮ್ನ ಹಾಕಿ ಮಾಡ್ತಾಯಿದ್ದೀರಾ, ತುಂಬ ಅಂದರೆ ತುಂಬ ಖುಷಿ ಆಯಿತು ಸರ್. ನಮಗೆ ಈ ಒಂದು ಇಷ್ಟು ಮೂರೊಂದು ಪ್ರಾಡಕ್ಟನ್ನು ನಮಗೆ ಕಳಿಸ್ಕೊಡಿ ಅಂತ ಅಂದರು. ಅಷ್ಟು ನ್ಯಾಚುರಲ್ ಆಗಿ ಮಾಡ್ತಾಯಿದ್ದೀವಿ, ನ್ಯಾಚುರಲ್ಲಾಗೇ ಇರೋಣ, ಆದಷ್ಟು ನ್ಯಾಚುರಲ್ ಆಗಿರೋ ಅಂಥ ಪದಾರ್ಥನೇ ಬಳಸೋಣ. ಇನ್ನು ಸಾಕಷ್ಟು ಜನ ನನಗೆ ವೇಟ್ ಲಾಸ್ ಪೌಡರ್ನ ಪ್ಲೀಸ್ ಸಜೆಸ್ಟ್ ಮಾಡಿ ಅಥವಾ ಪೌಡರ್ನ ಮಾಡಿ ಅಂತ ಹೇಳ್ತಾ ಇದ್ದೀರಾ. ಇದು ಒಂದು ಸ್ವಲ್ಪ ನನಗೆ ಆರ್ಡರು ಒಂದು ಬ್ಯಾಲೆನ್ಸಿಂಗ್ ಆದಮೇಲೆ ಖಂಡಿತವಾಗ್ಲೂ ಇನ್ನೊಂದು ವೀಕ್ ಅಥವಾ 15 ಡೇಸ್ ಅಷ್ಟರಲ್ಲಿ ವೆಯ್ಟ್ ಲಾಸ್ ಪೌಡರ್ ಕೂಡ ನಾನು ನಿಮ್ಮೊಟ್ಟಿಗೆ ಶೇರ್ ಮಾಡ್ತೀನಿ. ಇವಾಗ ನಾನು ಇವತ್ತು ತೋರಿಸ್ತಾ ಇರೋದು ಆಯಿಲ್ ಕೂಡ ಆಯಿತು. ಇದು ಬಂದು ಫೇಸ್ ವಾಶ್ ಪೌಡರ್ನ ತೋರಿಸ್ತಾ ಇದ್ದೀನಿ. ತುಂಬ ಜನಕ್ಕೆ ಫೇಸ್ ಪ್ಯಾಕ್ ಪೌಡರ್ ಮತ್ತು ಫೇಸ್ ವಾಶ್ ಪೌಡರ್ ಎರಡೂ ಕೂಡ ಮಿಕ್ಸಲ್ಲಿ ತೋರಿಸಿದ್ರಿಂದ ಕನ್ಫ್ಯೂಸ್ ಇತ್ತು. ಇವಾಗ ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಮಸೂರ್ ದಾಲ್ ಹಾಕ್ಕೊಂಡಿದ್ದೀನಿ, ಹಸಿರು ಕಾಳು ಹಾಕ್ಕೊಂಡಿದ್ದೀನಿ, ಕಡಲೆಕಾಳು ಹಾಕ್ಕೊಂಡಿದ್ದೀನಿ, ಉದ್ದಿನ ಕಾಳು ಹಾಕ್ಕೊಂಡಿದ್ದೀನಿ, ಕಾಬಲ್ ಕಡಲೆ ಹಾಕ್ಕೊಂಡಿದ್ದೀನಿ. ನಾನು ಎಲ್ಲ ಇದು ಬಂದು ನಾನು 20 kg ಆಗೋಷ್ಟು ಮಾಡ್ತಾ ಇರೋದು. ಸೊ ಅದರಿಂದ ಕಮ್ಮಿ ಕ್ವಾಂಟಿಟಿಲಿ ಮಾಡಿ ತೋರಿಸಿ ಅಂತ ಇದ್ದೀರಾ. ಪ್ಲೀಸ್, ನಾನು ಕಮ್ಮಿ ಕ್ವಾಂಟಿಟಿಲಿ ಮಾಡಿ ತೋರಿಸ್ತೀನಿ, ಸ್ವಲ್ಪ ಫ್ರೀ ಆದಮೇಲೆ ಖಂಡಿತವಾಗ್ಲೂ ಮಾಡಿ ತೋರಿಸ್ತೀನಿ. ಇನ್ನು ಬಾರ್ಲಿನೂ ಕೂಡ ಹಾಕೊತಾ ಇದ್ದೀನಿ. ನಮ್ಮ ಮುಖಕ್ಕೆ ಬಾರ್ಲಿ ಹಾಕೋದ್ರಿಂದ ಆದಷ್ಟು ಹೀಟ್ ಅಂಶ ಇದ್ದಷ್ಟು ತಂಪು ಮಾಡುತ್ತೆ. ಸೊ ನಾನು ಬಾರ್ಲಿನೂ ಕೂಡ ಹಾಕೊತಾ ಇದ್ದೀನಿ. ಬರೀ ಒಂದು ಎರಡು ಕಾಳಲ್ಲಿ ಮಾಡಲ್ಲ, ತುಂಬ ಕಾಳುಗಳು ಹಾಕೊತಾ ಇದ್ದೀನಿ. ಇನ್ನು ಬಾದಾಮಿ ಅಂತೂ ಫೇಸ್ ವಾಶ್ಗೆ ಹಾಕ್ಕೊಂಡೇ ಹಾಕ್ಕೊತೀನಿ. ಕೆಲವ್ರು ಹಾಕಲ್ಲ, ಬಟ್ ನನ್ಗಂಗೆ ಇಷ್ಟ ಆಗಲ್ಲ. ಒಳ್ಳೆ ರಿಸಲ್ಟ್ ಕೊಡಬೇಕು ಅಂತಂದರೆ ಬಾದಾಮಿ ಹಾಕ್ತೀನಿ. ಏನಕ್ಕೆ ಡ್ರೈ ಸ್ಕಿನ್ ಅವ್ರಿಗೆ ನಾವು ಈ ರೀತಿ ಸ್ವಲ್ಪ ಡ್ರೈ ಡ್ರೈ ಇರೋವಂಥ ಪದಾರ್ಥ ಆದಾಗ ಆದಷ್ಟು ಅವ್ರ ಸ್ಕಿನ್ ಡ್ರೈ ಆಗುತ್ತೆ. ಸೊ ಎಲ್ಲರಿಗೂ ಹಿಡೀಲಿ ಅಂತ ನಾನು ರೋಸ್ ಪೆಟಲ್ಸ್ ಮತ್ತು ಬಾದಾಮಿ ಹಾಕೋದ್ರಿಂದ ಅದರಲ್ಲಿ ಒಂಚೂರು ಆಯಿಲ್ ಕಂಟೆಂಟ್ ಇರುತ್ತೆ. ಸೊ ಅಲ್ಲಿಗಲ್ಲಿಗೆ ಬ್ಯಾಲೆನ್ಸ್ ಆಗುತ್ತೆ ಅಂತ ನಾನು ಬಾದಾಮಿ ಮತ್ತು ರೋಸ್ ಪೆಟಲ್ಸ್ನ ಹಾಕೊತಾ ಇದ್ದೀನಿ. ರೋಸ್ ಪೆಟಲ್ಸ್ ಬಂತು, ಇದು ಪನ್ನೀರ್ ರೋಸ್ ಪೆಟಲ್ಸು, ಅದನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಇವತ್ತು ನಮಗೆ ಜಾಸ್ತಿ ಅರ್ಧ KG 1 KG sale ಆಗ್ತಾ ಇರೋದು ಬಾತ್ ಪೌಡರ್, ಅಂದರೆ ಬಾಡಿ ವಾಶ್ ಪೌಡರ್. ಕಂಪ್ಲೀಟು ಬರೀ ಫೇಸ್ಗೆ ಅಂತಲೇ ತೊಗೋತಲ್ಲ, ಅವರು ಬಾಡಿ ವಾಶ್ಗೂ ಕೂಡ ತೊಗೊತಾ ಇದ್ದಾರೆ. ಅಷ್ಟು ಚೆನ್ನಾಗಿದೆ ಅಂತ ಇಷ್ಟಪಡ್ತಾ ಇದ್ದಾರೆ. ಇನ್ನು ನಾನು ಅರಿಶಿನ ಯಾಕೆ ಇಷ್ಟು ಕೆಜಿಗೆ ಇಷ್ಟು ಕಮ್ಮಿ ಹಾಕೋತೀನಿ ಅಂತಂದರೆ, ಕೆಲವ್ರಿಗೆ ಅರಿಶಿನ ಅಲರ್ಜಿ ಇರುತ್ತೆ ಅಥವಾ ಆಗಲ್ಲ. ಸೊ ಅದಕ್ಕೆ ನಾನು ಅರಿಶಿನ ಕಮ್ಮಿ ಹಾಕ್ಕೊತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ತುಂಬ ಆರ್ಡರ್ಸ್ ಬಂದಿದೆ. ನಿಮಗೂ ಕೂಡ ಬೇಕು ಅಂತ ಅಂದರೆ ಡಿಸ್ಕ್ರಿಪ್ಷನಲ್ಲಿ ನನ್ನ ನಂಬರ್ ಇರುತ್ತೆ, ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಮತ್ತು ಯಾರಿಗೆಲ್ಲ ವೀಡಿಯೋ ಇಷ್ಟ ಆಗ್ತಾ ಇದೆ, ಇನ್ಯಾವ ಥರ ವೀಡಿಯೋಸ್ ಬೇಕು ಅಂತಲೂ ನನಗೆ ಕಮೆಂಟ್ ಮಾಡಿ ತಿಳಿಸಿ, ಅಥವಾ ಇನ್ನೇನಾದ್ರು ಚೇಂಜಸ್ ಮಾಡ್ಕೋಬೇಕಾ ಅಂತ ಇದ್ದರೂ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ತುಂಬ ಜನ ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ, ಅವರೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಇದೇ ರೀತಿ ಸಪೋರ್ಟ್ ಮಾಡಿ, ಇನ್ನೂ ಇದೇ ರೀತಿ ಹೆಚ್ಚಿನ ವೀಡಿಯೋಗಳನ್ನ ಮಾಡ್ತೀನಿ. ಲೈಕ್ ಮಾಡೋದನ್ನಂತೂ ಮರಿಬೇಡಿ. Thank you.